Rahul Gandhi ಬೆಳೆಯುತ್ತಿರುವ ವರ್ಚಸ್ಸನ್ನ ರಾಜಕೀಯವಾಗಿ ಎದುರಿಸಲಾಗದೆ ಅವರನ್ನ ಮುಗಿಸುವ ಮಾತು ಬರ್ತಾ ಇದೆಯಾ? ಇಂತಹ ಬೆದರಿಕೆ ಮಾತುಗಳ ವಿರುದ್ಧ ತಮಿಳುನಾಡು ಸಿಎಂ ಸ್ಟಾಲಿನ್ ಮೊದಲಾದ ಹಿರಿಯ ನಾಯಕರು ಈಗ ಬಿಜೆಪಿ ಮತ್ತು ಸಂಘ ಪರಿವಾರದ ಮೇಲೆ ಮುಗಿಬಿದ್ದಿದ್ದಾರೆ. ವಿಪಕ್ಷ ನಾಯಕನ ಬಗ್ಗೆ ತಮ್ಮದೇ ಪಕ್ಷದ ನಾಯಕರು ಇಷ್ಟು ಕ್ರೂರವಾಗಿ ಮಾತಾಡ್ತಾ ಇದ್ರು ಅದರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾರದಷ್ಟು ಮಟ್ಟಿಗೆ ಮೋದಿ ಮೈತ್ರಿ ಸರ್ಕಾರ ದ್ವೇಷವನ್ನ ಸಾಧಿಸ್ತಿದೆಯಾ ಅಂತ ಇಂಡಿಯಾ ಒಕ್ಕೂಟದ ನಾಯಕರು ಕೇಳೋಕ್ ಶುರು ಮಾಡಿದ್ದಾರೆ. ಈಗಾಗಲೇ ಮಣಿಪುರದಲ್ಲಿನ ವೈಫಲ್ಯ ಕುರಿತ ವಿಪಕ್ಷದ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ಹೆಣಗಾಡ್ತಿರುವ ಮೋದಿ ಮೈತ್ರಿ ಸರ್ಕಾರಕ್ಕೆ ಇದು ಮತ್ತಷ್ಟು ಇಕ್ಕಟ್ಟನ್ನ ಸೃಷ್ಟಿ ಮಾಡ್ತಿದೆ. ಬಿಜೆಪಿ ಮತ್ತು ಅದರ ಮೈತ್ರಿ ನಾಯಕರು ಮತ್ತೆ ಮತ್ತೆ ರಾಹುಲ್ ವಿರುದ್ಧ ಹಿಂಸಾತ್ಮಕ ಹೇಳಿಕೆ ನೀಡುತ್ತಿರುವ ವಿಚಾರ ನಿಜಕ್ಕೂ ತೀವ್ರ ಕಳವಳಕಾರಿ ವಿದ್ಯಮಾನ. ಅದರ ಬಗ್ಗೆ ಪತ್ರಕರ್ತರು ಕೇಳಿದ್ರೆ ಅದನ್ನ ಈ ದೇಶದ ಗೃಹ ಮಂತ್ರಿ ರಾಜಕೀಯ ಪ್ರಶ್ನೆ ಅಂತ ತಳ್ಳಿ ಹಾಕ್ತಿದ್ದಾರೆ. ವಿಪಕ್ಷ ನಾಯಕನೊಬ್ಬನಿಗೆ ಪ್ರಾಣ ಬೆದರಿಕೆ ಒಡ್ಡುವ, ಅತ್ಯಂತ ಅಸಹ್ಯಕರವಾಗಿ ಹಿಂಸಾತ್ಮಕ ಹೇಳಿಕೆ ನೀಡುವ ತಮ್ಮದೇ ಪಕ್ಷದ ನಾಯಕರ ವಿರುದ್ಧ ಯಾವ ಕ್ರಮದ ಬಗ್ಗೆನೂ ಮಾತಾಡದೆ ಮೌನವನ್ನು ವಹಿಸೋದು ಬಿಜೆಪಿ ಸರ್ಕಾರ ಕಳೆದ ಹತ್ತು ವರ್ಷಗಳಿಂದ ತನ್ನ ವಿರೋಧಿಗಳ ವಿರುದ್ಧ ತೋರಿಸ್ತಾನೆ ಬಂದ ಕ್ರೌರ್ಯದ ಹಾಗೇನೆ ಇದೆ ಅನ್ನೋ ಅಭಿಪ್ರಾಯ ರಾಜಕೀಯ ಮತ್ತು ಸಾಮಾಜಿಕ ವಲಯಗಳಲ್ಲಿ ವ್ಯಕ್ತವಾಗ್ತಾ ಇದೆ. ಈಗ ತಮಿಳುನಾಡು ಮುಖ್ಯಮಂತ್ರಿ ಎಂಕೆ ಸ್ಟಾಲಿನ್ ಕೂಡ ಈ ಬೆಳವಣಿಗೆ ಬಗ್ಗೆ ತೀವ್ರ ಕಳವಳ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ನಾಯಕರ ಬೆದರಿಕೆ ಕುರಿತ ವರದಿಗಳಿಂದ ತೀವ್ರ ಆಘಾತವಾಗಿದೆ ಅಂತ ಸ್ಟಾಲಿನ್ ಹೇಳಿದ್ದಾರೆ. ರಾಹುಲ್ ನಾಲಿಗೆ ಕತ್ತರಿಸಿದ್ರೆ ಬಹುಮಾನ ಕೊಡೋದಾಗಿ ಹೇಳುವ ಶಿವಸೇನೆ ಶಿಂಧೆ ಬಣದ ನಾಯಕನ ಹೇಳಿಕೆಗೂ ಸ್ಟಾಲಿನ್ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ನನ್ನ ಸಹೋದರ Rahul Gandhi ಅವರ ವರ್ಚಸ್ಸು ಮತ್ತು ಹೆಚ್ಚುತ್ತಿರುವ ಜನಪ್ರಿಯತೆ ಖಂಡಿತವಾಗಿಯೂ ಅನೇಕರಲ್ಲಿ ಹತಾಶೆ ಮೂಡಿಸಿದೆ ಅಂತ ಅವರು ಹೇಳಿದ್ದಾರೆ. ಈ ಹತಾಶೆನೇ ಬೆದರಿಕೆಯಂತಹ ಕೆಟ್ಟ ಕೃತ್ಯಗಳಿಗೆ ಕಾರಣ ಆಗಿದೆ. ವಿರೋಧ ಪಕ್ಷದ ನಾಯಕನ ರಕ್ಷಣೆಗೆ ಕೇಂದ್ರ ಸರ್ಕಾರ ತ್ವರಿತವಾಗಿ ಕ್ರಮ ತೆಗೆದುಕೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ. ಏಕನಾಥ್ ಶಿಂದೆ ಸರ್ಕಾರದ ಶಾಸಕ ಸಂಜಯ್ ಗಾಯಕ್ವಾಡ್ Rahul Gandhi ನಾಲಿಗೆಯನ್ನ ಕತ್ತರಿಸಿದವರಿಗೆ ಹನ್ನೊಂದು ಲಕ್ಷ ಇನಾಮು ಕೊಡೋದಾಗಿ ಹೇಳಿಕೆ ಕೊಟ್ಟಿದ್ರು.
मेरा चैलेंज है इस Rahul Gandhi को, जो बाबा साहब का संविधान करने की बात करते, जो इसकी जिबा छाटेगा मैं उसको ग्यारह लाख का इनाम दूंगा, जो मेरे बाबा साहब का संविधान बदलने की बात कर रहा है।
ಮೋದಿ ಸಂಪುಟದಲ್ಲಿ ಮಂತ್ರಿಯಾಗಿರುವ ರವನೀತ್ ಬಿಟ್ಟು Rahul ಗಾಂಧಿಯನ್ನ ಭಯೋತ್ಪಾದಕ ಅಂತ ಕರೆದಿದ್ರು. ಬಿಜೆಪಿ ಮಾಜಿ ಶಾಸಕ ತರ್ವಿಂದರ್ ಸಿಂಗ್ ಮಾರ್ವಾ ಇಂದಿರಾ ಗಾಂಧಿಗೆ ಒದಗಿದ್ದ ಸ್ಥಿತಿನೇ ರಾಹುಲ್ ಅವರಿಗೂ ಬರಲಿದೆ ಅಂತ ಹೇಳಿಕೆ ನೀಡಿದ್ರು. ರಾಹುಲ್ ಅವರಿಗೆ ಅವರ ಅಜ್ಜಿಗೆ ಒದಗಿದ್ದ ಗತಿನೇ ಬರಲಿದೆ ಅಂತ ಹೇಳುವಲ್ಲಿನ ಕ್ರೌರ್ಯ ಎಂಥದ್ದು ಅನ್ನೋದನ್ನ ಯೋಚನೆ ಮಾಡಿದ್ರೆ ಎಂತಹ ಪಕ್ಷ ಈ ದೇಶದ ಆಡಳಿತ ನಡೆಸ್ತಿದೆ ಅನ್ನೋದರ ಬಗ್ಗೆ ಸಂಕಟ ಆಗದೇ ಇರೋದು. ಈಗ ಇಂಡಿಯಾ ಒಕ್ಕೂಟದ ನಾಯಕರು ರಾಹುಲ್ ವಿರುದ್ಧದ ಈ ದ್ವೇಷ ಹಾಗೂ ಬೆದರಿಕೆಯ ಹೇಳಿಕೆಗಳ ವಿರುದ್ಧ ಸಿಡಿದೆದ್ದಿದ್ದಾರೆ. ಈ ಬೆದರಿಕೆಯ ಆಟ ನಡೆಯದು ಅಂತ ಸ್ಪಷ್ಟ ಸಂದೇಶ ರವಾನಿಸಿದ್ದಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಲೋಕಸಭೆಯ ವಿಪಕ್ಷ ನಾಯಕರ ಸುರಕ್ಷತೆಯ ಜವಾಬ್ದಾರಿ ಇದೆ. ಅವರು ಈ ವಿಷಯದಿಂದ ನುಣುಚ್ಕೊಳ್ಳೋಕಾಗೋದಿಲ್ಲ ಅಂತ ಇಂಡಿಯಾ ಒಕ್ಕೂಟದ ನಾಯಕರು ಮೋದಿ ಮೈತ್ರಿ ಸರ್ಕಾರಕ್ಕೆ ನೇರವಾಗಿ ಹೇಳಿದ್ದಾರೆ. ಬಿಜೆಪಿಯವರು ರಾಜಕೀಯವಾಗಿ ಹೇಗೂ ಈಗ Rahul ಗಾಂಧಿಯನ್ನ ಸೋಲ್ಸೋಕಾಗ್ತಾ ಇಲ್ಲ.
ಅದಕ್ಕಾಗಿ ರಾಹುಲ್ ವಿರುದ್ಧ ಅಪಪ್ರಚಾರ ಮಾಡಿ ಅವರ ಹೇಳಿಕೆಗಳನ್ನ ತಿರುಚಿ ಅವರಿಗೆ ಬೆದರಿಕೆ ಹಾಕೋ ಮೂಲಕವಾದರೂ ಮೇಲುಗೈ ಸಾಧಿಸೋ ಪ್ರಯತ್ನದಲ್ಲೂ ಬಿಜೆಪಿಯವರು ಸೋಲ್ತಾ ಇರುವಂತೆ ಕಾಣ್ತಾ ಇದೆ. ಇದು Rahul Gandhi ಅವರ ವರ್ಚಸ್ಸು ಹಾಗೂ ರಾಜಕೀಯ ಪ್ರಭಾವವನ್ನ ಮತ್ತಷ್ಟು ಹೆಚ್ಚಿಸ್ತಾನೇ ಇದೆ. ಅವರ ಸುತ್ತ ಇಂಡಿಯಾ ಒಕ್ಕೂಟದ ನಾಯಕರು ಮತ್ತಷ್ಟು ಗಟ್ಟಿಯಾಗಿ ನಿಲ್ಲುವಂತೆ ಮಾಡ್ತಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.